ನಮಸ್ಕಾರ ಎಲ್ಲರಿಗೂ. ವಿಷಯ ಎಂತ ಗೊತ್ತುಂಟ, ನನಗೆ ಎಲ್ಲಿ ಹೊರಟದ್ದು ಅಂತ ಹೇಳಿದರೆ, ನಮ್ಮ ಸುಳ್ಯ ಸುದ್ದಿ ಚಾನೆಲ್ನವರು ಮೊನ್ನೆ ಕಾಲ್ ಮಾಡಿದರು, ದುರ್ಗಾಕುಮಾರ್ ಸರ್. ನಮ್ಮದು ಒಂದು ದೀಪಾವಳಿ ಪ್ರಯುಕ್ತ ಡಿಜಿಟಲ್ ಬೆಳಕು ಅಂತ ಹೇಳುವಂಥ ಒಂದು ವಿಶೇಷ ಕಾರ್ಯಕ್ರಮ ಉಂಟು, ಅದಕ್ಕೆ ನೀವು ಬರಬೇಕು ಅಂತ ಹೇಳಿಕೊಂಡು. ಡಿಜಿಟಲ್ ಬೆಳಕು ಅಂತ ಹೇಳಿದರೆ ನಮ್ಮ ಯೂಟ್ಯೂಬರ್ಸ್ನವರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಅನಿಸಿಕೆಯನ್ನು ಹೇಳಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಅಂತೆ. ಹಾಗಾಗಿ ಬರಬೇಕು ಅಂತೇಳಿ ಹೇಳಿದ್ದಾರೆ. ಹಾಗೆ ಈಗ ನಾನು ಹೋಗ್ಲಿಕ್ಕೆ ಅಂತೇಳಿ ಹೊರಟದ್ದು. ನನಗೆ ಕೂಡ ಗೊತ್ತಿಲ್ಲ, ಇದು ಸುಳ್ಯ ತಾಲೂಕಿನ ಯೂಟ್ಯೂಬರ್ಸ್ನವರನ್ನೆಲ್ಲ ಒಟ್ಟುಗೂಡಿಸಿದಾಗಿರ್ಬೇಕು. ನನಗೆ ಕೂಡ ಗೊತ್ತಿಲ್ಲ. ಸುಳ್ಯದಲ್ಲಿ ನಮ್ಮ ನನ್ನನ್ನು ಬಿಟ್ಟರೆ ನಂಗೊಂದು ಎರಡು ಮೂರು ಜನರ ಯೂಟ್ಯೂಬರ್ಸ್ನವರನ್ನು ಗೊತ್ತುಂಟು, ಬೇರೆ ಯಾರನ್ನು ಗೊತ್ತಿಲ್ಲ. ಹೋಗುವ, ನನಗೆ ಇದೊಂದು ಚಾನ್ಸ್ ಕೂಡ, ಯಾರೆಲ್ಲ ಯೂಟ್ಯೂಬರ್ಸ್ನವರು ಇದ್ದಾರೆ ಅಂತ ನೋಡುವಂಥ ಚಾನ್ಸ್ ಕೂಡ. ಹಾಗಾಗಿ ಹೋಗ್ಲಿಕ್ಕೆ ನನಗೆ ಭಾರಿ ಖುಷಿ ಆಗ್ತಾ ಉಂಟು. ಹೇಗೆ ಉಂಟು ಕಾರ್ಯಕ್ರಮ ಅಂತ ನೋಡುವ, ಹಾಗೆ ವಿಡಿಯೋ ಕೂಡ ಮಾಡಿ ಈಗ ಹಾಕ್ತೇನೆ, ಹೋಗುವ ಈಗ.
ಹೋಗುವ ಎಂತ ಈಗ ಸುದ್ದಿ ನ್ಯೂಸ್ ಚಾನೆಲ್ ಅವರು ಹೇಳಿದ ಪ್ಲೇಸಿಗೆ ಬಂದು ತಲುಪಿದೆವು. ಇದು ಮನೆ ಯಾವುದು ಅಂತೇಳಿ ಗೊತ್ತಾಯ್ತಲ್ಲ, ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ ನೋಡಿ, ತೊಟ್ಟಿ ಮನೆ, ನಾಲ್ಕು ಚೌಕಟ್ಟಿನ ಮನೆ ಅಂತ ಹೇಳಿಕೊಂಡು. ಆ ಮನೆಯಲ್ಲೇ ಡಿಜಿಟಲ್ ಬೆಳಕು ಕಾರ್ಯಕ್ರಮ ಇದ್ದದ್ದು. ಇದು ನಟರಾಜ್ ಸರ್, ನಟರಾಜ್ ಶರ್ಮಾ ಅವರ ಮನೆ. ನೋಡಿ ಮಾರ್ರೆ, ಮನೆ ಹೊರಗಿಂದ ನೋಡುವಾಗಲೇ ಎಷ್ಟೊಂದು ಚಂದ ಕಾಣ್ತಾ ಉಂಟಲ್ಲ. ನಾನು ಮೊನ್ನೆ ಈ ಮನೆದು ವಿಡಿಯೋ ಮಾಡಿದ ಅಷ್ಟೊಂದು ಚಂದ ಆಗ್ಲಿಲ್ಲ ಅಂತ. ಅಂದ್ರೆ ನಾನು ವಿಡಿಯೋ ಮಾಡಬೇಕು ಅಂತಲೇ ಪ್ಲಾನಿಂಗ್ ಅಲ್ಲಿ ಬರ್ತಿದ್ರೆ ಚಂದ ಮಾಡಿ ವಿಡಿಯೋ ಮಾಡ್ಬೋದಿತ್ತು. ನಾನು ಸಡನ್ ಆಗಿ ಬಂದದರಲ್ಲಿ ವಿಡಿಯೋ ಮಾಡಿದಲ್ಲ, ಆದ ಕಾರಣ ಅಷ್ಟೊಂದು ವಿಡಿಯೋ ಮಾಡಿದ್ದು ಚಂದಾಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ನಂಗೆ ಈ ಮನೆಗೆ ಬಂದಂತೂ ಮನೆಯನ್ನೆಲ್ಲ ನೋಡಿ ಅಂತೂ ತುಂಬಾ ಖುಷಿ ಆಯ್ತು. ಈಗ ಮನೆಯ ಒಳಗಡೆ ಹೋಗಿ ನಿಮಗೆ ಯಾರೆಲ್ಲ ಬಂದಿದ್ದಾರೆ ಅಂತ ತೋರಿಸ್ಬೇಕಲ್ಲ. ನೋಡಿ, ಒಂದು ನಾಲ್ಕು ಜನರು ಬಂದು ನಮ್ಮ ಪರಿಚಯದವರೇ ಬಂದು ಕೂತ್ಕೊಂಡಿದ್ದಾರೆ. ಇನ್ನು ಕೆಲವರೆಲ್ಲ ಬರ್ಲಿಕ್ಕೆ ಬಾಕಿ ಇತ್ತು. ಹಾಗೆ ಸ್ವಲ್ಪ ಹೊತ್ತಾದ ನಂತರ ಎಲ್ಲರೂ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನನ್ನು ಸೇರಿ ಒಟ್ಟು ಎಂಟು ಜನರು ಯೂಟ್ಯೂಬರ್ಸ್ನವರು ಇದ್ರು. ಇನ್ನು ಕೆಲವರೆಲ್ಲ ಇದ್ರು, ಹೇಳಿದ್ರು, ಬರ್ಲಿಲ್ಲ, ಅವರೆಲ್ಲ ಬರ್ಲಿಕ್ಕೆ ಆಗ್ಲಿಲ್ಲ ಅಂತೆ. ಯಾರೆಲ್ಲ ಇದ್ರು ಅಂತ ಹೇಳಿದ್ರೆ, ಒಂದು ವೈಷ್ಣವಿ ಪ್ರಕಾಶ್ ಅವರಿದ್ರು, ಮತ್ತೆ Rajani madam, Colors Rajani madam ಅವರ ಮಗಳು ದೀಪ್ ದೀಪು ಅವರಿದ್ರು, ಮತ್ತೆ ಶ್ರೇಯಾ ಮೇರ್ಕಾಜೆ ಅವರಿದ್ರು, ಮತ್ತೆ ನಿಮ್ಮ ಟೀಕೆ ತೇಜು ಕೊಲಮುಗರವರಿದ್ರು, ಮತ್ತೆ ಸುಳ್ಯ ವ್ಲಾಗ್ಸ್ ಪ್ರಶಾಂತ್ ಅವರಿದ್ರು, ಮತ್ತೆ ಕಟ್ಟಾಯಿ ಟೀಮ್ ಕಟ್ಟಾಯಿ ಖಲೀಲ್ ಅವರಿದ್ರು, ಮತ್ತೆ ಇವರು ಕಿರಣ್ ಬೆಳ್ಳಾರಿ ಅವರು, ಕಿರಣ್ ಅಂತ ಅವರ ಚಾನೆಲ್ ಹೆಸರು ಗೊತ್ತಿಲ್ಲ, ಅವರು ಕೂಡ ಇದ್ರು. ನಮ್ಮ ಅನಿಸಿಕೆಗಳನ್ನು ಹೇಳಿಕೊಳ್ಳುವಂತ ಕಾರ್ಯಕ್ರಮ ಅಂದ್ರೆ ನಾವು ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡಿದ್ದು, ಯಾವ ಕಾರಣಕ್ಕೆ ಸ್ಟಾರ್ಟ್ ಮಾಡಿದ್ದು, ಎಷ್ಟು ಟೈಮ್ ಆಯಿತು ಸ್ಟಾರ್ಟ್ ಮಾಡಿ ಅಂತ ಹೇಳುವಂತ ಹೇಳುವಂತ ಒಂದು ಅನಿಸಿಕೆ ಹೇಳುವಂತ ಕಾರ್ಯಕ್ರಮ ಇದ್ದದ್ದು. ನಾನು ಉಂಟಲ್ಲ ಮೊದಲೇ ಒಂದು ದಿವಸಕ್ಕೆ ಮೊದಲೇ ಏನೆಲ್ಲ ಯೋಚನೆ ಮಾಡಿಕೊಂಡು ಹೋಗಿದ್ದೆ ಮಾರ್ರೆ ಅಂತಂತೇಳಿದ್ರೆ, ಈಗ ನೋಡಿ ನಾವು ಚಿಕ್ಕದೇ ಇರುವಾಗ ಮಂತ್ರಿ ಮಂಡಳ ಎಲ್ಲ ಮಾಡ್ತಾರೆ ಶಾಲೆಯಲ್ಲಿ. ಆಗ ನೋಡಿ ನಾವು ಒಂದು ದಿವಸಕ್ಕೆ ಮೊದಲೇ ಈ ತರ ಭಾಷಣ ಮಾಡಬೇಕು, ಆ ತರ ಭಾಷಣ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡೆಲ್ಲ ಹೋಗ್ತೇವಲ್ಲ, ಅದೇ ತರ ನಾನು ಒಂದು ದಿವಸಕ್ಕೆ ಮೊದಲು ಹಾಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು, ಅವರು ಕೇಳಿದ ಪ್ರಶ್ನೆಗೆ ಈ ತರ ಉತ್ತರ ಕೊಡಬೇಕು, ಹಾಗೆಲ್ಲ ಯೋಚನೆ ಮಾಡಿಕೊಂಡು ಹೋಗಿದ್ದೆ ಮಾರ್ರೆ. ಎಂತ ಅಲ್ಲಿ ಹೋದ ನಂತರ ಟುಸ್ಸು ಪಟಾಕಿ, ಅವರು ಕೇಳಿದ ಪ್ರಶ್ನೆಗೆ ಎಂತದೋ ಎಂತದೋ ಆನ್ಸರ್ ಕೊಟ್ಟುಕೊಂಡಿದ್ದೆ. ಅಲ್ಲಿ ಬಾಕಿದ್ದವರೆಲ್ಲ ಇದ್ದಾರಲ್ಲ, ಸ್ವಲ್ಪ ಅವರು ಒಳ್ಳೆ ಮಾತಾಡುವವರೇ ಇದ್ದದ್ದು ಎಲ್ಲರೂ ಕೂಡ.
ಅವರು ಮಾತಾಡೋದನ್ನು ನೋಡುವಾಗಂತೂ ಫುಲ್ ನರ್ವಸ್ ಆಗಿ ನನಗೆ ಕೈಕಾಲು ನಡಿಗೆ ಎಂತ ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಮಾರ್ರೆ. ಅಂತೂ ಅವರು ಏನೋ ಹೇ ಕೇಳಿದ ಕ್ವಶನಿಗೆ ನಾನು ಏನೋ ಏನೋ ಎಲ್ಲ ಆಗಿ ಆನ್ಸರ್ ಕೊಟ್ಟಿದ್ದೇನೆ. ನಾನು ಏನು ಸ ಏನು ಆನ್ಸರ್ ಕೊಟ್ಟಿದ್ದೇನೆ, ನಾನು ಯಾವಾಗ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದೇನೆ, ಯಾಕಾಗಿ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದೇನೆ ಅಂತ ಹೇಳುವಂಥದ್ದು ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೇನೆ. ಕೇಳಿ ಸಪೋರ್ಟ್ ಕೂಡ ಮಾಡಿ.
ಡಿಜಿಟಲ್ ಬೆಳಕು ಎನ್ನುವಂಥ ಕಾರ್ಯಕ್ರಮದ ಮೂಲಕ ಇವತ್ತು ನಮ್ಮೊಂದಿಗಿರುವ ಎಲ್ಲರನ್ನ, ಎಲ್ಲ ಪ್ರತಿಭೆಗಳನ್ನು ಕೂಡ ನಾವು ಸ್ವಾಗತ ಮಾಡೋಣ. ಆರಂಭದಲ್ಲಿ ಲತಾ ನಮ್ಮೊಂದಿಗಿದ್ದಾರೆ. ಆ, ಸುಳ್ಯದಲ್ಲಿ ಅವರ ಮಾತುಗಳನ್ನು ಕೂಡ ಬಹುಶಃ ದೃಶ್ಯ ಮಾಧ್ಯಮದಲ್ಲಿ, ಈ ಡಿಜಿಟಲ್ ಮಾಧ್ಯಮದಲ್ಲಿ ಕೇಳದವರಿಲ್ಲ. Chinthu sullia ಅಂತ ನೀವು ಕೇಳಿರ್ತೀರಿ. ಆ, ಅಂದ್ರೆ ಲತಾ ಅವರು ಆರಂಭದಲ್ಲಿ ಅವರು ಚಾನಲ್ ಅವರನ್ನ ಡಿಜಿಟಲ್ ಮಾಧ್ಯಮವನ್ನು ಆರಂಭಿಸಿದ್ರು. ಆ ಬಳಿಕ ಮಗ ಅದನ್ನು ಮುಂದುವರಿಸಿದ್ರು. ಆದರೆ ಶಿಕ್ಷಣದ ಕಾರಣಕ್ಕಾಗಿ ಈಗ ಮತ್ತೆ ತಾಯಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಸಾಕಷ್ಟು ಆ, ಅಭಿಮಾನಿಗಳನ್ನ ಸಂಪಾದಿಸಿಕೊಂಡಿದ್ದಾರೆ. ಆ, ಲತಕ್ಕ ನಮಸ್ತೆ, ಸ್ವಾಗತ. ಒಂದಷ್ಟು ನಿಮ್ಮ ಮನೆಯವರ ಪರಿಚಯವನ್ನ ನೀವು ನಮ್ಮ ವೀಕ್ಷಕರಿಗೆ ಮಾಡಿಕೊಳ್ಳಿ. ನಿಮ್ಮ ಊರು, ಪರಿಸರ ಆ, ಮತ್ತು ನೀವು ಎಷ್ಟು ಸಮಯದಿಂದ ಈ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ಇದ್ದೀರಿ ಅನ್ನುವುದನ್ನ ಬಹುಶಃ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ನೀವು ಕೂಡ ಒಂದಷ್ಟು ಮಾಹಿತಿ ಮಾಹಿತಿಗಳನ್ನು ನೀಡಬೇಕು ಅಂತ ಅನಿಸ್ತಾ ಇದೆ.
ನಮಸ್ಕಾರ ಎಲ್ಲರಿಗೂ. ನಾನು ಯಾವಾಗ್ಲೂ ಹೇಗೆ ಮಾತಾಡ್ತೇನೆ ಹಾಗೇನೆ ಮಾತಾಡ್ತೇನೆ.
ಹ್ಮ್
ನಮಸ್ಕಾರ, ನಾನು Chinthu sullia ನಮ್ಮ. ನಾನು ಮೊದಲನೇದಾಗಿ ನ್ಯೂಸ್ ಚಾನೆಲ್ ಮತ್ತು ದುರ್ಗಾ ಕುಮಾರ್ ಸರ್ಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಫಸ್ಟ್ ಪಬ್ಲಿಸಿಟಿಗೆ ತಗೊಂಡು ಹೋದದ್ದೇ ದುರ್ಗಾ ಕುಮಾರ್ ಸರ್.
ಹ್ಮ್
ನನ್ನ ಮಗನ ಒಂದು ವಿಡಿಯೋ ವೈರಲ್ ಆದ ಕೂಡಲೇ ಬಂದವರು ನಮ್ಮನ್ನು ಇಂಟರ್ವ್ಯೂ ಮಾಡಿ ಇದು ಪಬ್ಲಿಕ್ ಮಾಡಿದ್ದಾರೆ. ಅದಾದ ನಂತರ ನಮ್ಮನ್ನು ಸ್ವಲ್ಪ ಸ್ವಲ್ಪ ಜನರು ಗುರುತಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ ಕಾರಣ ನಾನು ಫಸ್ಟ್ ನಿಮಗೆ Thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, thank you. ಹ್ಮ್
ನಾನು ನಾವು ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ಕೊರೋನಾ ಟೈಮ್ ಅಲ್ಲಿ ನಮಗೆ ಗೊತ್ತುಂಟಲ್ಲ ಎಲ್ಲರಿಗೂ, ಅಡಿಗೆ ಮಾಡುದು ಸ್ಟೇಟಸ್ ಅಲ್ಲಿ ಬಡಿಸುದು, ಅಡಿಗೆ ಮಾಡುದು ಸ್ಟೇಟಸ್ ಅಲ್ಲಿ ಬಡಿಸುದು, ಅಂದ್ರೆ ಕೆಲಸ ಏನಿರ್ಲಿಲ್ಲ.
ಹ್ಮ್ ಹೌದು.
ವೆರೈಟಿ ವೆರೈಟಿ ತಿಂಡಿಗಳನ್ನು ಮಾಡುದು, ಈಗ ಸ್ಟೇಟಸ್ಗೆ ಹಾಕುದು ಹಾಗೆಲ್ಲ ಇತ್ತು. ಅಂದ್ರೆ ನನ್ನ ದೊಡ್ಡ ಮಗನಿಗೆ ತುಂಬಾ ಆಸೆ ಇತ್ತು, ಅಂದ್ರೆ ನಾವು ಯಾರಾದ್ರೊಬ್ರು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಕ್ ಆಗ್ಬೇಕು ಅಂತ ಹೇಳುವಂತ ಒಂದು ದೊಡ್ಡ ಮಗನಿಗೆ ಆಸೆ ಇತ್ತು.
ಹ್ಮ್
ಅವನು ಯೂಟ್ಯೂಬ್ ಎಲ್ಲ ನೋಡಿಕೊಂಡಿದ್ದಾಗ ನಾನು ಅವನಿಗೆ ಬೈತಿದ್ದೆ, ನೀನ್ ನೋಡ್ಬಾರ್ದು, ಅದ್ರಲ್ಲಿ ಕೆಟ್ಟ ಕೆಟ್ಟದೆಲ್ಲ ಬರ್ತದೆ ಅಂತ.
ಹ್ಮ್
ಆಗ ಅವನು ಹೇಳ್ತಿದ್ದ, ಇಲ್ಲ ಕೆಟ್ಟ ಕೆಟ್ಟದ್ದು ಯೂಟ್ಯೂಬ್ ಅಲ್ಲಿ ಬರುದಿಲ್ಲ ಅಂತ. ಆದ್ರೂ ಅವನಿಗೆ ಎದರ ಎದರೆಲ್ಲ ಅವನು ಯೂಟ್ಯೂಬ್ ಎಲ್ಲ ನೋಡಿಕೊಂಡಿದ್ದ.
ಹ್ಮ್
ಮತ್ತೆ ನಾವು ಹೀಗೆ ಅಡಿಗೆ ಕೊರೋನಾ ಟೈಮ್ ಅಲ್ಲೆಲ್ಲ ಅಡಿಗೆ ಮಾಡಿ ಇದು ಮಾಡುದೆಲ್ಲ ಮಾಡ್ತಿದ್ದ.
ಹ್ಮ್
ಆಗ ಅವನು ಹೇಳಿದ, ನಾವು ಯಾಕೆ ಹೀಗೆ ಸ್ಟೇಟಸ್ಗೆ ಹಾಕುದು, ಒಂದು ಚಾನೆಲ್ ಓಪನ್ ಮಾಡಿ ಹಾಕಿ ಬಿಡುವ ಅಂತ ಹೇಳಿದ.
ಹ್ಮ್
ಹಾಗೆ ಲತಾ ರೆಸಿಪಿ ಅಂತೇಳಿ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ ಹಾಕಿದ.
ಹ್ಮ್
ಅದು ನಾನು ಹಾಯ್ ನಾನು ಲತಾ ಅಂತ ಹೇಳಲಿಕ್ಕೆ ಒಂದು ಒಂದು ಗಂಟೆ ತೆಕ್ಕೊಳ್ತಿದ್ದೆ ಆಗ ಮಾತಾಡ್ಲಿಕ್ಕೆ.
ಹ್ಮ್ ಹಾಗೆ ಹಾಗೆ ಹ್ಮ್
ನಾವು ಆಚೆ ಒಂದು ಪಕ್ಕ ಒಂದು ಗ್ರೌಂಡ್ ಉಂಟು, ಆ ಗ್ರೌಂಡಿಗೆ ಹೋಗುದು, ಅಲ್ಲಿ ಒಂದು
ಹ್ಮ್ ಈಗ ಆ ಟೈಮಲ್ಲಿ ನೂರು ಶಬ್ದ ಹೇಳ್ತೀರಲ್ಲ? ಹಾ
ಈಗ ಸ್ಟಾಪ್ ಇಲ್ಲ ಹಾಗೆ ಆಗ್ತದೆ. ಅಂದ್ರೆ ಅಷ್ಟು ಒಂದು ಗಂಟೆ ಆಗ್ತಿತ್ತು. ಮತ್ತೆ ನನಗೆ ಅವನಿಗೆ ಜಗಳ ಆಗಿ ಹಾಗೆ ಮಾತಾಡೋದು ಬರೋದು ಕೂಡ ಇತ್ತು.
ಹಾ ಹ್ಮ್
ಅದಾದ ನಂತರ ಅಡಿಗೆ ಚಾನೆಲ್ ಅಷ್ಟೊಂದು ವ್ಯೂಸ್ ಹೋಗ್ತಿರ್ಲಿಲ್ಲ. ನನ್ನ ಮಗ ಚಿಂತು, ಅವನು ಸ್ವಲ್ಪ ಭಯಂಕರ ಪೋಖ್ರಿ, ಆತರ ತುಂಬಾ ಮಾತಾಡುದು, ಸ್ವಲ್ಪ ಪಂಚಿಂಗ್ ಡೈಲಾಗ್ ಹೊಡೆದು ನಮ್ಮ ನಗಡಿಸುದು ಹಾಗೆಲ್ಲ ಮಾಡಿಕೊಂಡಿದ್ದ.
ಹ್ಮ್ ಹ್ಮ್
ಆಗ ನನಗಾಯ್ತು, ನಾನ್ ನನ್ನ ವಿಡಿಯೋ ಹೋಗು ಹೋಗುದಿಲ್ಲ ಅಲ್ಲ, ಮಗನನ್ನಾದ್ರೂ ಮುಂದೆ ತರುವ, ಅವನಾದ್ರೂ ಪಬ್ಲಿಕ್ ಅಲ್ಲಿ ಇರ್ಲಿ ಅಂತ ಹೇಳೋ ಕಾರಣಕ್ಕೆ ನಾನು ಅವನನ್ನೊಂದು ಸ್ಟಾರ್ಟಿಗೆ ಒಂದು ಬಟ್ಟೆ ತೊಳಿಸುದು, ಹುಡುಗಿಯರಿಗೆ ಬಟ್ಟೆ ತೊಳಿಸ್ ತೊಳೆಯುದು ಹೇಗೆ ಅಂತೇಳಿ ಹೇಳಿಕೊಡುದನ್ನು ಮಾಡಿಸಿದೆ.
ಹ್ಮ್
ಆಗ ಅವನು ಅದರಲ್ಲಿ ಸ್ವಲ್ಪ ವೈರಲ್ ಆಯ್ತು. ನಮ್ಮದಾಗ ನಂದು ಅಕೌಂಟ್ ಇದ್ದದ್ದು, ಫೇಸ್ಬುಕ್ ಪೇಜ್ ಇರ್ಲಿಲ್ಲ, ಅಕೌಂಟ್ ಇದ್ದದ್ದು. ಅವನದು ಚಿಂತು ಕಾಮಿಡಿ ಅಂತ ಹೇಳುವಂತ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಸ್ಟಾರ್ಟ್ ಮಾಡಿ ಅದರಲ್ಲಿ ಹಾಕಿದೆವು. ಸ್ವಲ್ಪ ಅದು ವೈರಲ್ ಆಯ್ತು. ಅದಾದ ನಂತರ ವಾಪಸ್ ಹೋಯ್ತು, ಸ್ವಲ್ಪ ವೈರಲ್ ಆಯ್ತಲ್ಲ ಅಂತ ಹೇಳ್ಕೊಂಡು ನಾವೊಂದು ದೋಸೆ ಮಾಡಿಸುದು, ಅದು ಕೂಡ ಹುಡುಗಿಯರಿಗೆ ಹೇಳ್ಕೊಡುದು. ಅಂದ್ರೆ ಹೆಚ್ಚಿನ ಹುಡುಗಿಯರಿಗೆ ದೋಸೆ ಮಾಡುದು ಅಂತೆಲ್ಲ ಗೊತ್ತಿರುದಿಲ್ಲ ಅಲ್ಲ, ಹಾಗೆ ಅವನು ದೋಸೆ ಮಾಡುದು ಹೇಗೆ ಅಂತ ಹೇಳಿ ಮಾಡಿಕೊಟ್ಟ. ಅದು ಫುಲ್ ಕರ್ಂಚಿ ಹೋಗಿ ಏನೆಲ್ಲ ಆಗಿ ಅದು ಭಯಂಕರ ಬಿಟ್ಟು ಭಯಂಕರದಲ್ಲಿ ವೈರಲ್ ಆಯ್ತು. ಅದಾದ ನಂತರ ನಾನು ಅವನನ್ನು ಏನಾದ್ರೂ ಒಂದು ಮಾಡಿಸುವ ಅಂತೇಳಿ ಅದೇ ಪಬ್ಲಿಕ್ ಟಿವಿ ಅವರ ಸರ್ದು ಇದೆಲ್ಲ ಎಡಿಟ್ ಎಲ್ಲ ಮಾಡಿ ಹಾಗೆಲ್ಲ ಅದು ಭಯಂಕರ ರಾಜ್ಯಾದ್ಯಂತ ವೈರಲ್ ಆಯ್ತು. ಹಾಗೆ ಅವನೇ ಅದನ್ನು ಕಂಟಿನ್ಯೂ ಮಾಡಿಕೊಂಡಿದ್ದ. ಮತ್ತೆ ನಮಗೆ ಅಂದ್ರೆ ಹೆಲ್ಪ್ ಮಾಡಬೇಕು ಯಾರಿಗಾದ್ರೂ ಅಂತ ಹೇಳುವಂತ ಆಸೆ, ನನಗೆ ಆಸೆ ಇತ್ತು, ಅವನಿಗೆ ಆಸೆ ಇತ್ತು. ಆದ ಕಾರಣ ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು, ಅಂದ್ರೆ ಸ್ಕೂಲ್ ಮಕ್ಕಳಿಗೆ, ಅವರಿವರಿಗೆ, ಬಡವರಿಗೆ ನಮ್ಮ ಕೈಯಲ್ಲಾದ ಸಹಾಯವನ್ನೆಲ್ಲ ಮಾಡಿಕೊಂಡು ಹಾಗೆ ಕಂಟಿನ್ಯೂ ಮಾಡಿಕೊಂಡು ಹೋದೆವು. ಅದಾದ ನಂತರ ಅವನಿಗೆ ಟೆಂತ್ ಇದು ಬಂತು, ಎಕ್ಸಾಮ್ ಬಂತು. ಮತ್ತೆ ಟೆಂತ್ ಆಗುವಾಗ ಬೇಡ ಅಂತ ಹೇಳ್ಕೊಂಡು ಅವನನ್ನ ನಿಲ್ಲಿಸಿದೆ. ಮತ್ತೆ ಒಂದು ಎರಡು ತಿಂಗಳು ನಾನು ಹಾಗೇನು ವಿಡಿಯೋ ಅಂತ ಮಾಡ್ಲಿಲ್ಲ, ಬೇಡ ಅವನ ಚಾನೆಲ್ ಅಲ್ಲಿ ಹೋಗ್ಕೊಂಡು ನಾನು ಹೋಗಿ ಇದ್ ಮಾಡುದು ಸರಿ ಅಲ್ಲ ಅಲ್ಲ ವಿಡಿಯೋ ಮಾಡುದು ಅಂತ ಹೇಳಿಕೊಂಡು ನಾನು ಹಾಗೇನೆ ಸ್ವಲ್ಪ ಟೈಮ್ ಹಾಗೆ ಬಿಟ್ಟೆ. ಬಿಟ್ಟಾದ ನಂತರ ಮತ್ತೆ ನನಗೆ ಆಯ್ತು, ಫಾಲೋವರ್ಸ್ ತುಂಬಾ ಇದ್ದಾರಲ್ಲ, ಯಾಕೆ ಬಿಡುದು, ಏನಾದ್ರೂ ಸ್ಟಾರ್ಟ್ ಮಾಡೋಣ. ನಾನು ಮಾತು ಜಾಸ್ತಿ ಮಾತಾಡ್ಕೊಂಡೇ ಇರ್ತೇನೆ, ನಾನು ವರ್ಕ್ ಮಾಡುವಲ್ಲಿ ಕೂಡ ಇರ್ತೇನೆ. ನಾನು ಒಂದ್ ದಿವಸ ಬರದ್ರೆ ಅವಳು ಬರ್ಲಿಲ್ವಾ ಚಪ್ಪಟೆ ಅಂತ ಕೇಳ್ತಾರೆ. ಅಷ್ಟು ಮಾತು. ಸ್ವಲ್ಪ ಅವನಾದ್ರೆ ಏನ್ ಕೇಳ್ತಾರೆ, ಏನ್ ನೀನು ನೀನು ಸುದ್ದಿಲ್ಲ ಅಂತ ಕೇಳ್ತಾರೆ.
ಅದು ಡಿಜಿಟಲ್ ಮಾಧ್ಯಮಕ್ಕೆ ಬೇಕಾದ್ದು ಕೂಡ ಅದೇ ಅಲ್ವಾ, ಮಾತೇ ಅಲ್ವಾ?
ನನಗೆ ಫಸ್ಟ್ ನಂಗೆ ಹೆದರಿಕೆ ಆಗ್ತಿತ್ತು. ಅಂದ್ರೆ ನಾನು ಅವನ ಚಾನೆಲ್ ನಾನು ಹೋಗಿ ನನಗೇನಾದ್ರು ಬೈದು ಬಿಟ್ರೆ ಅಂತೇಳಿ ನಾನು ಕೂಡ ಹಾಗೆ ಅವರ ತರನೇ, ಪ್ರಶಾಂತ್ ಅವರ ತರನೇ ಬ್ಯಾಕ್ ಅಲ್ಲಿ ವಾಯ್ಸ್ ಕೊಟ್ಟುಕೊಂಡು ಹಾಗೆ ಮಾತಾಡ್ಕೊಂಡೆ. ತುಂಬಾ ಜನರು ನನ್ನ ಮಾತನ್ನು ಇಷ್ಟಪಟ್ರು, ವಾಯ್ಸ್ ಅನ್ನು ಇಷ್ಟಪಟ್ರು. ತುಂಬಾ ಜನರು ಹೇಳ್ತಿದ್ರು ನಿಮ್ಮನ್ನ ಒಂದ್ಸಲ ನೋಡ್ಬೇಕು ನೋಡ್ಬೇಕು ಅಂತ ಹೇಳ್ಕೊಂಡು. ಅದಾದ ನಂತರ ಒಂದ್ಸಲ ಧೈರ್ಯ ಮಾಡಿ ಬಂದೇ ಬಿಟ್ಟೆ ನಾನು, ಹೋಮ್ ಟೂರ್ ಅಂತ ಹೇಳುವಂತದ್ದು. ಅದು ಭಯಂಕರ ವೈರಲ್ ವೈರಲ್ ಆಯ್ತು. ನಾನು ನಾನು ಗೊತ್ತಾಯ್ತು ಹೇಳಿದಾಗ ನಾನು ಪರಿಚಯ ಮಾಡಿಕೊಳ್ಳಿ ಸ್ಟೋರಿನೇ
ಎಸ್, ಓಕೆ, ಅದೇ ಅದೇ
ಅದು ಮಾತ್ರ ಜಾಸ್ತಿ
ಮಾತು ಜಾಸ್ತಿ ಅಲ್ಲ, ಹಾಗೆ ಅದಕ್ಕೆ ಮಾತಾಡಿದ್ರೆ.
ಹ್ಮ್ ಓಕೆ,
ನನ್ನ ಹೆಸರು ಲತಾ ಅಂತೇಳಿ, ಲತಾ ಅಂತೇಳಿ ಯಾರಿಗೂ ಗೊತ್ತಿಲ್ಲ, Chinthu sullia ನಮ್ಮಂತಲೇ ಗೊತ್ತು. ನನ್ನ ಹಸ್ಬೆಂಡ್ ಹೆಸರು ಆನಂದ್ ಅಂತ ಹೇಳಿ, ಅವರು ಗಾರೆ ಕೆಲಸ ಸರಳ ಕೆಲಸ ಇದು ಮಾಡ್ತಾರೆ. ಮತ್ತೆ ಅವನು ದೊಡ್ಡ ಮಗ ಇದ್ದಾನೆ, ಅವನು ಚೇತನ್ ಅಂತ ಹೇಳಿ, ಅವನು ಇಂಜಿನಿಯರಿಂಗ್ ಮಾಡಿ ಜಾಬ್ ಅಲ್ಲಿ ಇದ್ದಾನೆ ಬ್ಯಾಂಗ್ಳೂರಲ್ಲಿ. ಚಿಕ್ಕವನು Chinthu sullia Chintan ಕೆ ಅಂತ ಹೇಳಿಕೊಂಡು.
ಎಸ್, ಓಕೆ.
ಇದಿಷ್ಟು ನನ್ನ ಪರಿಚಯ.
ನಾನು ಹೇಳಿದಲ್ಲ, ಅವರು ಕೇಳಿದ ಕ್ವಶನಿಗೆ ನಾನು ನರ್ವಸಲ್ಲಿ ಏನೇನೋ ಆನ್ಸರ್ ಮಾಡಿದ್ದೇನೆ ಅಂತ ಹೇಳಿಕೊಂಡು ಅಲ್ಲಿ ಕೂತ್ಕೊಂಡು ಏನೇನೋ ಆನ್ಸರ್ ಮಾಡಿ ಇಲ್ಲಿ ಬಂದು ನೋಡಿ ಘಟ ಘಟ ಅಂತೇಳಿ ಒಂದು ಎರಡು ಪಾಟಿ ನೀರು ಕೂಡ ಕುಡಿತಿದ್ದೇನೆ. ಹಾಗೆ ನೀರು ಕುಡಿದು ಈಚೆ ತಿರುಗಿ ನೋಡ್ತೇನೆ, ನಮ್ಮ ಶ್ರೇಯಾ ಮೇರ್ಕಜಿಯವರ ಅಮ್ಮ ನಿಂತುಕೊಂಡಿದ್ದಾರೆ. ಅವರು ಹೇಳ್ತಾರೆ, ನೀವು ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ತೀರಿ, ಚಂದ ಮಾತಾಡಿದಿರಲ್ಲ ಅಂತ ಹೇಳಿಕೊಂಡು ಅವರ ಮಾತನ್ನು ಕೇಳಿ ಕಾಣ್ತದೆ. ನಮ್ಮ ರಜನಿ ಮೇಡಮ್ ಓಡಿ ಬಂದು ನನ್ನಕ್ಕಿಂತ ಜಾಸ್ತಿ ಮೂರು ಪಾಟಿ ನೀರು ಕುಡಿದುಕೊಂಡ್ರು. ಯಾರು ಇವಳು ಚಂದ ಮಾತಾಡಿದ ಅಂತ ಹೇಳಿಕೊಂಡು. ಇವರುಂಟಲ್ಲ, ನಾನು ಬಂದ ಕೂಡಲೇ ನನಗೆ ಬೈದದ್ದು ಮಾರ್ರೆ, ಎಂತಂತ ಬೈದ ಗೊತ್ತುಂಟ, ನೀನು ನನ್ನ ಹೆಸರು ಹೇಳಲಿಲ್ಲಲ್ಲ ನಾಯಿ ಅಂತ ಹೇಳಿಕೊಂಡು. ಯಾಕೆ ಹಾಗೆ ಬೈದದವರು ಅಂತ ಹೇಳಿದ್ರೆ, ನನಗೆ ಫಸ್ಟ್ ಸ್ಟಾರ್ಟಿಂಗ್ ನಾನು ಅಡಿಗೆ ಚಾನೆಲ್ ಸ್ಟಾರ್ಟ್ ಮಾಡುವ ನಂಗೆ ಇವರು ತುಂಬಾ ಸಪೋರ್ಟ್ ಮಾಡಿಕೊಂಡಿದ್ರು. ಆಗ್ತದೆ ಲತಾ, ನಿಲ್ಲಿಸ್ಬೇಡ, ಮುಂದುವರಿಸು, ಹಾಗೆ ಹೀಗೆ, ಅವರನ್ನು ನೋಡು ಇವರನ್ನು ನೋಡು ಅಂತ ಹೇಳ್ಕೊಂಡು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮಾತ್ರ. ನಾನು ಇವರನ್ನ ಹೆಸರನ್ನೇ ಹೇಳಲಿಲ್ಲ ಮಾರ್ರೆ, ಅದಕ್ಕೆ ನನಗೆ ಎರಡು ಬೈದ್ರು, ನಾಯಿ ನೀನು ನನ್ನ ಹೆಸರನ್ನು ಹೇಳಲಿಲ್ಲಲ್ಲ ಅಂತ ಹೇಳ್ಕೊಂಡು. ಸುಮ್ಮನೆ ಆಯ್ತಾ, ತಮಾಷೆಗೆ ಬೈದದ್ದು, ಸೀರಿಯಸ್ ಎಲ್ಲ ಅಲ್ಲ. ಹಾಗೆ ಆ ನೀರೆಲ್ಲ ಕುಡಿದು ಹಾಗೆ ಹೊರಗೆ ಬಂದು ನೋಡುವಾಗ ನಮ್ಮ ಟೀಮ್ನವರೆಲ್ಲ ಭಾರಿ ಖುಷಿಯಲ್ಲಿ ಫೋಟೋ ತೆಕ್ಕೊಂಡು, ಗ್ರೂಪ್ ಫೋಟೋ ತೆಕ್ಕೊಂಡೆಲ್ಲ ಭಾರಿ ಖುಷಿಯಲ್ಲೆಲ್ಲ ನಿಂತ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು ಮಾತ್ರ. ಇವತ್ತೊಂಥರ ಫ್ಯಾಮಿಲಿ ಜೊತೆ ಇದ್ದಾಗೆ ಆಯ್ತು. ಎಲ್ಲರೂ ಒಟ್ಟು ಸೇರಿಕೊಂಡು ಗ್ರೂಪ್ ಎಲ್ಲ ಮಾಡಿಕೊಂಡು ಹಾಗೆ ತುಂಬಾ ಖುಷಿ ಆಯ್ತು ಮಾತ್ರ. ಹಾಗೆ ಎಲ್ಲರೂ ಒಟ್ಟಿಗೆ ಫೋಟೋ ಎಲ್ಲ ತೆಗೆದುಕೊಂಡೆಲ್ಲ ಒಳಗೆ ಬರುವಾಗ, ಮನೆ ಒಳಗೆ ಬರುವಾಗ ನಮಗೆ ಪಲಾವ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಮಾರ್ರೆ. ಪಲಾವು ಮತ್ತಿನ್ನೆಂತ ಒಂದು ಕಷಾಯ ಮತ್ತೆ ಕಚ್ಚಂಬರೆಲ್ಲ ಮಾಡಿಟ್ಟಿದ್ದಾರೆ. ತುಂಬಾ ಖುಷಿಯದ್ದು ಏನು ಅಂತ ಹೇಳಿದ್ರೆ ಗೊತ್ತುಂಟ, ಈ ಮನೆ ಎಷ್ಟು ಚಂದನೋ ಆ ಮನೆಯವರ ಮನಸ್ಸು ಕೂಡ ಅಷ್ಟೇ ಚಂದ. ನಮಗಿಲ್ಲಿ ಕಾರ್ಯಕ್ರಮ ಇದ್ದದ್ದು ಸುದ್ದಿ ನ್ಯೂಸ್ ಚಾನೆಲ್ನವರ ಪ್ರಯುಕ್ತ, ಆದರೆ ಮನೆಯವರು ನೋಡಿ ನಮಗೆ ತಿನ್ಲಿಕ್ಕೆ ಬೇಕಾದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇಷ್ಟು ಒಳ್ಳೆ ಮನಸ್ಸು ಎಲ್ಲರಿಗೂ ಕೂಡ ಇರುವುದಿಲ್ಲ, ಇವರಿಗೆ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ಅನಿಸಿಕೆ. ಅದು ಈಗಿನ ಕಾಲದಲ್ಲಿ ತುಂಬಾ ಖುಷಿ ಆಯ್ತು ಇವರ ಈ ತರ ಒಂದು ಉಪಚಾರಗಳನ್ನೆಲ್ಲ ನೋಡಿ ನೋಡಿದ ನಂತರ. ಹಾಗೆ ಒಂದು ರುಚಿ ರುಚಿಯಾದ ಪಲಾವನ್ನೆಲ್ಲ ತಿಂದುಕೊಂಡು ಭಾರಿ ಖುಷಿಯಲ್ಲಿ ಒಂದು ತರ ಫ್ಯಾಮಿಲಿ ತರ ಎಲ್ಲರಿಗೂ ಒಟ್ಟುಗೂಡಿ ಮಾತಾಡಿಕೊಂಡು ಹಾಗೆ ಅವರೆಲ್ಲ ಅವರವರ ಮನೆಗೆ ಹೋದ್ರು. ಹಾಗೆ ನಾವು ಮತ್ತೆ ಮನೆದ್ದೆಲ್ಲ ವಿಡಿಯೋ ಮಾಡಿದ್ದೇವಲ್ಲ, ಮನೆದ್ದೆಲ್ಲ ವಿಡಿಯೋ ಮಾಡಿಕೊಂಡು ನಮ್ಮ ಮನೆಗೆ ಬಂದೆವು.
ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು Chinthu Sullia ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ನೋಡುವವರು Chinthu Sullia ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.